ಆಮೇಲೆ ಬಂದು ನಿಮ್ಗೊಂದು ಸ್ಟೋರಿ ಹೇಳ್ತೀನಿ, ನೋಡೋಣ. ಆ ಸ್ಟೋರಿ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ ಹೇಳಕತ್ರಿ. ಓಲ್ಡ್ ಸ್ಟೋರಿ ಅದು, ಇವಾಗಿಂದಲ್ಲ. ಅರೆ ಇದರ್ ದೇಖ ಬಾಯ್, ಇದರ್ ಬೇಟ್ನ್ಯಾಗ ಅಭಿ ದೇಖ,
इधर इधर।
अभी देख, अभी देखो तुम नट है ना इधर लगाने, देखो इधर होल होल इसी हिसाब से देखो, देखो होल किधर इधर है, इधर उधर लगाने का सीधा.
हाँ इधर है। अभी एक मिनट छोड़ो।
ಫ್ರೆಂಡ್ಸ್, ಈ ಗಾಡಿದು ಏನು ಸಮಸ್ಯೆ ಆಗೈತಪ್ಪ ಅಂದ್ರೆ ಇವಾಗ ನಮ್ಮ ಬಾನಟ್ ಸಮಸ್ಯೆ ಯಾವ ಥರ ಆಗೈತೆ ನೋಡ್ರಿ. ಈಗ ಇಷ್ಟು ಗ್ಯಾಪ್ ಬರ್ತಿದ್ದು ಬಾನಟ್, ಇಷ್ಟ ಗ್ಯಾಪ್ ಬರುತ್ತಪ್ಪ ಅಂದ್ರೆ ಇದು. ಫ್ರೆಂಡ್ಸ್, ಗಾಡಿದು ಕ್ಲಚ್ ಕಿಟ್ ಆಗಾಕತ್ತಿ ನೋಡ್ರಿ ಇಲ್ಲಿ, ಹೊಸ ಕ್ಲಚ್ ಕಿಟ್ ಇದು. ಹಾಯ್ ನಮಸ್ತೆ friends, welcome to VLS truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಈ ಶೋ ಮೇಸ್ತ್ರಿ ಬಂದಾನ ಕೆಲಸ ಮಾಡಾಕ. ಸೊ ಇವಾಗ ನಾವು ಮಾಡ್ತಾ ಇರೋದು ಕೆಲಸ ಏನಪ್ಪ ಅಂದ್ರೆ ಬಂಪರ್ ಆಲ್ಟ್ರೇಷನ್ ಮಾಡಾಕತ್ತೀವಿ. ಮೊದ್ಲೇಕಿಂದೆಲ್ಲ ತೆಗೆದಿವು. ಈಗ ಬೋಲ್ತೆ ಇಸ್ಕೋ?
जैकेट।
ಹಾಂ, ಬ್ರಾಕೆಟ್. ಇವು ಬ್ರಾಕೆಟ್ ಇವು ಆ್ಯಕ್ಚುಲಿ ಹೊಸವು ಸಿಗಂಗಿಲ್ಲ. ಹೊಸ ಚೆನ್ನಾಗಿದ್ದಿದ್ದು ಸೆಕೆಂಡ್ ಹ್ಯಾಂಡಾಗ ತೊಗೊಂಬ ಅವರ ಕೊಡ್ತಾರೆ. ಈಗ ಆಲ್ಟ್ರೇಷನ್ ಮಾಡಬೇಕು. ಒಳ್ಳೆ ಇನ್ನೊಂದು ಏನಪ್ಪ ಅಂದ್ರೆ ನಿನ್ನೆ ರೆಡಿಯೇಟ್ರ್ ನಮ್ಗೆ ಫ್ಯಾನ್ ಎಲ್ಲ ತಿಕ್ಕಾಕತ್ತಿತ್ತಲ್ಲ, ಅದ್ರ ಸಂಬಂಧ ಇದನ್ನೆಲ್ಲ ರೆಡಿ ಮಾಡತ್ತೀನಿ. ತೆಗೆದು ಇದ್ರ ರೇಂಜಿಗೆ ಕರೆಕ್ಟಾಗಿ ಇಟ್ಟು ವೆಲ್ಡಿಂಗ್ ಮಾಡೋದು. ಅಂದ್ರೆ ಇದು ಸ್ವಲ್ಪ ಅರ್ಧ ಇಷ್ಟ ಒಂದು 5 mm, 5 mmಗೋಸ್ಕರ ಫ್ಯಾನು ಹಿಂದಕ್ಕೆ ಒತ್ತಾಕತ್ತೈತಿ. ಅದಕ್ಕೋಸ್ಕರ 5 mmನ ಮುಂದಕ್ಕೆ ತೊಗೊಂಡು ಫಿಟ್ ಮಾಡ್ಕೊಂಡು ಬಿಟ್ಟು ಅಂದ್ರೆ ಫ್ಯಾನಿಗೆ ತಕ್ಕಂಗೆಲ್ಲ ಫ್ಯಾನ್ ರನ್ನಿಂಗ್ ಇರ್ತೈತಿ. ಇವಾಗ ಇದನ್ನ ಕೆಲಸ ಮಾಡಾಕತ್ತೀವಿ ನೋಡಿ. ಇವಾಗ ಬೆಳಗ್ಗೆ ಎದ್ದು ಇದನ್ನ ಸ್ಟಾರ್ಟ್ ಮಾಡೀವಿ. ಮಳೆ ಒಂದು ಬಿಡ್ತಾನೆ ಇಲ್ಲ ನೋಡಿ, ನಂಗೆ ಮಳೆ ಬರ್ತಾನೆ ಇದೆ. ಇವರೊಂದು ಕೆಲಸ ಒಂದು ಮಾಡೋದು ಹಿಂಗೆ, ಮಳೆ ಬರೋದು ಒಂದು ಹಿಂಗೆ. ಈ ಬಂಪರ್ ಒಂದು ಇಡೀ ಮುಂದಿನ ಕೆಲಸ ಮುಗಿಸ್ಕೊಂಡು ಗಾಡಿ ಹೊಳಿಸಿ ಹಚ್ಬೇಕು. ಇದು ಕ್ಲಚ್ ಒಂದು ಹೇಳಿ ನಿಮ್ಮ ಹೆಸ್ರಿಗೆ ಫೋನ್ ಮಾಡ್ಬೇಕು, ಕ್ಲಚ್ ಕಿಟ್ಟು ತೊಗೊಂಬಂದು ಹಾಕ್ಬೇಕು. ಈ ಥರ ಬ್ರ್ಯಾಕೆಟ್ ಎಲ್ಲ ಫಿಟ್ ಮಾಡ್ತಾರೆ ನೋಡಿ. ಈ ಥರ ಫಿಟ್ ಮಾಡೋದು. ಈ 4 ನಟ್ ಬೋಲ್ಟ್ ಅದಾವಲ್ಲ, ಬಂಪರ್ ಫಿಟ್ ಆಗುತ್ತೆ. ಈ ಕಡೆ ಒಂದು ಬ್ರ್ಯಾಕೆಟ್, ಈ ಕಡೆ ಒಂದು ಬ್ರ್ಯಾಕೆಟ್. ಹಳೇದು ಪಂಪ್ ಆಗ್ತಾ ಇಲ್ಲ ಅಂತ ತೆಗೆದ್ಬಿಟ್ಟು ವಾಪಸ್. ಇಲ್ಲೈತೆ ನೋಡಿ ಹಳೇದು, ಇದು ಸರಿಯಾಗಿ ಪ್ರೆಷರ್ ಕೊಡ್ತಾ ಇಲ್ಲ ಅಂತ. ಇದ್ರ ಸಂಬಂಧನ ಗಾಡಿದು ಕ್ಲಚ್ ಪ್ಲೇಟ್ ಎಲ್ಲ ಹಾಕು ಮೇನ್ ಇಂಪಾರ್ಟೆಂಟ್. ಇದು ಸರಿಯಾಗಿ ವರ್ಕ್ ಆಗ್ಲಿಕ್ಕಂದ್ರೆ ಕ್ಲಚ್ ಪ್ಲೇಟು ಹೋಗ್ಬಿಡ್ತದೆ ಜಲ್ದಿನ. ಇವಾಗ ಇದನ್ನ ಚೇಂಜ್ ಮಾಡತ್ತೀವಿ ಗಾಡಿ, ನೋಡೋಣ ಹೆಂಗೆ ಮೂವ್ ಆಗುತ್ತಾ. ಮೊನ್ನೆ ಸ್ಟಾರ್ಟಿಂಗ್ ಮೂಮೆಂಟಿಗೆ ಹಂಗೆ ಹೊಡ್ದಿದ್ವಿ ನಾವು ಇಲ್ಲೆಲ್ಲ ಗಾಡಿ ಹಿಂದಕ್ಕೆ ಮುಂದಕ್ಕೆ ಮಾಡ್ಬೇಕಾರೆ ಗಾಡಿ ಥರ ರೈಸ್ ಜಾಸ್ತಿ ಆಗ್ತಿತ್ತು, ಓಡೋದು ಕಮ್ಮಿ ಆಕಿತ್ತು. ನೋಡೋಣ ಇವಾಗ ಕೆಲಸ ಹೆಂಗಾಗುತ್ತಾ ಹೆಂಗಿಲ್ಲ ಅಂತಂದು. ಕ್ಲಚ್ಚು ಹೊಸದು, ಕ್ಲಚ್ ಕಿಟ್ ಹೊಸದು, ಪೈಪು ಹೊಸದು.
ಮತ್ತೊಂದು ಕೆಲಸ ಸ್ಟಾರ್ಟ್ ಆಗೈತಿ ಇವಾಗ. ಒಂದು ಸಿಲಿಂಡ್ರೆಲ್ಲ ಹಾಕಿದ್ವಿ, ಮತ್ತು ಈ ನಟ್ ಜಾಮ್ ಆಗೈತೆ ಅಂತ ನೋಡಿ. ಈ ನಟ್ನಾಗ ಹೋಲ್ ಐತಿ, ಇದ್ರಾಗ ಹಿಂದ್ಗಡೆ ಹೋಲ್ ಏರ್ ಪಾಸ್ ಆಗತ್ತಾ ಇಲ್ಲಿದಲ್ಲ, ಇಲ್ಲಿ ಹೋಲ್ ಪಾಸ್, ಇಲ್ಲಿ ಮುಂದ್ಗಡೆ ಒಂದು ಸಣ್ಣ ಹೋಲ್ ಐತಿ ಇದ್ರ ಮುಂದೆ, ಇದ್ರಾಗ ಹೋಲ್ ಇದು ಜಾಮ್ ಆಗೈತೆ ಅಂತ, ಏರ್ ಪಾಸ್ ಆಗೋದಂತ ಇಲ್ಲಿ ನೋಡಿ. ಓಕೆ ಆಜಾ. ಕ್ಲಚ್ ಎಲ್ಲ ಏರ್ ತೆಗಿಯಾಕತ್ತಿದ್ವಲ್ಲ, ಅದಕ್ಕೆ ಹಿಂಗೆ ಆಗತೈತಿ. ಒಂದೊಂದಾಗಿ ಕೆಲಸ ಸ್ಟಾರ್ಟ್ ಆಗತ್ತೆ. ಯಾವ್ಯಾವ ರಿಪೇರಿ ಅದಾವ, ಯಾವ್ಯಾವ ಹೋಕ್ಕವ ಅನ್ನೋದು ಇವಾಗ ಗೊತ್ತಾಗತ್ತ. ಎಲ್ಲ ಕಂಡೀಷನ್ ಆಗ್ಬೇಕಾರೆ ಅಷ್ಟು ಈಸಿ ಇಲ್ಲ ಕೆಲಸ ಮಾಡೋದಂದ್ರೆ. ಇವಾಗ ಕ್ಲಚ್ ಎಲ್ಲ ಓಕೆ ಆಯ್ತು. ಇವಾಗ ಗೇರ್ ರಾಡ್ದೊಂದು ಸರಿ ಮಾಡ್ಸಾಕತ್ತೀವಿ. ಗೇರ್ ರಾಡ್ ಏನಪ್ಪ ಅಂದ್ರೆ ಫಸ್ಟ್ ಗೇರ್ ಬೀಳುತ್ತಲ್ಲ ಮುಂದ್ಗಡೆ ಬಾನೆಟಿಗೆ ಹತ್ತುತ್ತೆ ಇಂತಲ್ಲೇ ಮುಂದೆ, ಅದಕ್ಕೆ ಅಡ್ಜಸ್ಟ್ಮೆಂಟ್ ಮಾಡ್ಸಾಕತ್ತೀವಿ. ಫ್ರೆಂಡ್ಸ್, ಈ ಗಾಡಿದು ಏನು ಸಮಸ್ಯೆ ಆಗೈತಪ್ಪ ಅಂದ್ರೆ ಇವಾಗ ನಮ್ಮ ಬಾನಟ್ ಸಮಸ್ಯೆ ಯಾವ ಥರ ಆಗೈತೆ ನೋಡ್ರಿ. ಈಗ ಇಷ್ಟು ಗ್ಯಾಪ್ ಬರ್ತದೆ ಬಾನಟ್, ಇಷ್ಟ ಗ್ಯಾಪ್ ಬರುತ್ತಪ್ಪ ಅಂದ್ರೆ ಇದು ಮೊದ್ಲೇ ಒಂದು ಗಾಡಿ ಒಂದು ಟಚ್ ಆಗೈತಿ. ಇದು ಟಚ್ ಆದ ಆಕ್ಸಿಡೆಂಟ್ ಆದಾಗ ಅವ್ರು ಏನು ಮಾಡ್ಯಾರ, ಟೆಂಪ್ರವರಿ ಕೆಲಸ ಮಾಡ್ಕೊ ಬಿಟ್ಬಿಟ್ರ. ಇದ್ರ ಲೆವೆಲ್ ಇದು ಇಲ್ಲ, ಇದೇನಾಗೈತಿ ಈ ಕಡೆ ಸೈಡ್ ಜಾಸ್ತಿ ಐತಿ, ಇದು ಒಳಗೆ ಹೋಗೈತಿ. ಆ ಕಡೆ ಏನಾಗೈತಿ, ಅದಕ್ಕಿಂತ ಅದು ಹೊರಗೆ ಹೋಗ್ಬಿಟ್ಟೈತಿ. ಹಾಗಾಗಿ ಬಾನಟ್ ಸರಿ ಐತಿ, ಇದು ಬಾನಟ್ ಕೈ ಬಿಟ್ಟರೆ ಸೀದಾ ಕುಂದಿರುತ್ತೆ, ಬಟ್ ಅದ್ರ ಪ್ರಕಾರ ಅದು ಕರೆಕ್ಟಾಗಿಲ್ಲ. ಹಿಂಗಾಗಿ ಕೆಲಸ ಮಾಡಕ್ಕೆ ಅಡ್ದಾರ ಆಗ್ಬಿಟ್ಟೈತಿ. ಇವಾಗ ಹೇಳಿದ್ದೀನಿ ರೆಡಿ ಮಾಡಕ್ಕೆ, ಅವ್ನು ನನಗೆ ಇದು ಮಾಡಕ್ಕೆ ಬರಂಗಿಲ್ಲ, ಪೂರ ಎಲ್ಲ ತೆಗೆಸಿ ಹಾಕ್ಬೇಕಿತ್ತು ಅಂತ ಹೇಳ್ತಾರೆ. ನೋಡಿ ಬಾನಟ್ ನೋಡಿದ್ರೆ ಇಲ್ಲೆಲ್ಲ ಬಾನಟ್ ಕರೆಕ್ಟಾಗಿ ಕುಂದಿರ್ತೈತಿ, ಇಲ್ಲಿ ಸರಿ ಕುಂದಿರ್ತೈತಿ, ಇಲ್ಲಿ ಆಟೋಮೆಟಿಕ್ ಹೊರಗೆ ಬಂದ್ಬಿಡ್ತೈತಿ ಬಾನಟ್ಗ. ಇಲ್ಲಿ ಹಿಂಗೆ ಕುಂದಿರ್ತೈತಿ, ಅಲ್ಲಿ ಹೆಂಗೆ ಕುಂದಿರ್ತೈತಿ. ಅದಕ್ಕೆ ಇವಾಗ ಇದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಇಲ್ಲಿ ಕರೆಕ್ಟ್ ಐತಿ, ಮುಂದ್ಗಡೆ ಎಲ್ಲ ಕರೆಕ್ಟ್ ಐತಿ. ಅದು ಅಂದ್ರೆ ಮ್ಯಾಗಲ್ಲಿ ಕರೆಕ್ಟಾಗಿ ಎಲ್ಲ ಐತಿ. ಅವ್ರು ಇಲ್ಲಿ ಏನು ರೆಡಿ ಮಾಡ್ಯಾರಲ್ಲ ಅದು ಮೇನ್ ಫಾಲ್ಟ್ ಐತಿ. ಬಟ್ ಇವಂದಲ್ಲ ಅದು ಮಿಸ್ಟೇಕು, ಮೊದ್ಲೇಗೆ ಏನು ರೆಡಿ ಮಾಡ್ಯಾರಲ್ಲ ಅವ್ರದ್ದು ಮಿಸ್ಟೇಕ್ ಅದ. ಅವ್ರು ಮೊದ್ಲೇಗೆ ಹಂಗೆ ಬಾನಟ್ ಹಂಗೆ ಕಟ್ಟಿ ಕಟ್ಟಿ ಹೊಡೆದಾರ ಅವ್ರು, ಸರೆಕ್ಟ್ ಲಾಕ್ ಮಾಡಿ ಹೊಡೆದೇ ಇಲ್ಲ ಗಾಡಿ ಇದನ್ನು. ಇವಾಗ ನಮಗೆ ಸಮಸ್ಯೆ ಆಗ್ಬಿಟ್ಟೈತಿ ಇದು. ಮೊದ್ಲೇಗೆಲ್ಲ ಚೆನ್ನಾಗೇ ಇತ್ತು, ಆಮೇಲೆ ಬರ್ಬರ್ತಾ ಬರ್ಬರ್ತಾ ಎಲ್ಲ ಹೊಳ್ಳಿ ನಾವು ಸರಿ ಮಾಡ್ಸಕ್ಕೆ ಹೋಗ್ತೀವಲ್ಲ, ಆ ಸರಿ ಮಾಡಿಸ್ದಂಗೆ ಹೆಂಗೆ ಹೆಂಗೆ ಒಂದೊಂದು ಸಮಸ್ಯೆ ಬೇರೆ ಬೇರೆ ಬರಕತ್ಬಿಡ್ತಾವೆ. ಯಾಕಂದ್ರೆ ಮೊದ್ಲೇಗೆ ಏನು ಮಾಡಿರ್ತಾರೆ ಅವರು ಅಡ್ಜಸ್ಟ್ಮೆಂಟಿಗೋಸ್ಕರ ಮಾಡಿರ್ತಾರೆ, ನಾವು ಅವನ್ನೆಲ್ಲ ಸರಿ ಮಾಡಕ್ಕೆ ಹೋಗ್ತೀವಲ್ಲ, ಅದು ಮೇನ್ ಸಮಸ್ಯೆ ಆಗೋದು. ಇವಾಗ ನೋಡಿ ಏನು ಇಷ್ಟು ಎಲ್ಲ ಕರೆಕ್ಟ್ ಐತಿ, ಇಷ್ಟ್ರಾಗ ಪಾರ್ಟ್ ಐತಿ, ಇಷ್ಟ್ರಿಗೋಸ್ಕರ ಇದನ್ನು ಕಟ್ ಮಾಡಿ ಮತ್ತೆ ಸರಿ ಮಾಡ್ಬೇಕು, ಮುಂದೆ ಹಾಕ್ಬೇಕು, ಇದನ್ನು ವೆಲ್ಡಿಂಗ್ ಮಾಡ್ಬೇಕು. ಇದನ್ನು ಕಟ್ ಮಾಡಿ ರೆಡಿ ಮಾಡಿ ಹೊಳ್ಳಿ ಸೀದಾ ಮಾಡಾಕಿದ್ದೀನಿ. ಬರ್ರಿ, ಬೆಳಗ್ಗೆ ನಾಷ್ಟ ಮಾಡಿಲ್ಲ, ಚಹಾ ಕುಡ್ದಿಲ್ಲ, ಇಲ್ಲೇ ಕುಂತೀನಿ. ಇವಾಗ ಹೋಗಿ ಏನಾರು ಹೊಟ್ಟೆಗೆ ತಿನ್ಕೊಂಬರೋಣ ಅಂತ ಹೋಟೆಲಿಗೆ ಬಂದೀನಿ. ಇವಾಗ ಊಟ ಮಾಡಾಕ ಬರ್ರಿ, ಊಟ ಮಾಡೋಣ. ಹೋಟೆಲ್ ಎಲ್ಲ ಖಾಲಿ ಐತಿ, ನಾನು ಲೇಟಾಗಿ ಬಂದೀನಿ. ಇವಾಗ ಟೈಮ್ ನೋಡಿದ್ರೆ ಎಷ್ಟು ಗಂಟೆ ಆಗೈತಪ್ಪ ಅಂದ್ರೆ ಕೆಲಸ ಮಾಡಾಕ 4:30 ಆಗೈತಿ. ಇವಾಗ ಬಂದೀನಿ. ಅವ್ರಿಗೆ ಕೆಲಸ ಹೇಳಿದು ಹೇಳುದು ಹೇಳುದು ಮಾಡಿಸುದ ಮಳೆ ಒಂದು ಅವ್ರು ಸರಿಯಾಗಿ ಕೆಲಸ ಮಾಡೋರು. ಒಂದಾಗ ಒಂದು ಸಮಸ್ಯೆ ಸ್ಟಾರ್ಟ್ ಆಗತ್ತೆ, ಅದಕ್ಕೋಸ್ಕರ ಲೇಟ್ ಆಗೈತಿ. ಬಿಟ್ಟು ಬಂದೆ ಅಂದ್ರೆ ಅವ್ರು ಅಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ ಅವ್ರು ಕೆಲಸ ಮಾಡೋರು.
ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದೆ. ಸೊ ಇವ್ನಿಗೆ ಹೇಳ್ತಾ ಇರೋದು ಕೆಲಸ ಏನಪ್ಪ ಅಂದ್ರೆ ಬಾನೆಟ್ ಸೀದಾ ಮಾಡಂತೇಳಿ
काम था थोड़ा अपना, हमारी दुकान किधर एक गाड़ी गई थी, वो मेरी अंदर की मतलब, तो उसमें सामान रह गया था, मैं
ಅದನ್ನು ರೆಡಿ ಮಾಡಾಕತ್ತಾನ. ಇದನ್ನ ಕೆಲಸ ಇಲ್ಲಿ ನಿಲ್ಸ್ಯಾನ, ಅದನ್ನು ಮಾಡಾಕತ್ತಾನ. ಎಲ್ಲ ಯಾವುದು ಕಂಪ್ಲೀಟ್ ಕೆಲಸ ಮಾಡಂಗಿಲ್ಲ.
यार उधर ही रहेगी वो, 2-3 दिन रहेगी।
ಬೋಲ್ಟ್ ಹಾಕ್ಯಾನ ಇವಕ್ಕ. ಟೋಟಲ್ ಈಗ ಐದು ಎಷ್ಟು 3 3 6 6 ಬೋಲ್ಟ್ ಬರ್ತಾವೆ ಇವಕ್ಕ. ಈ ಕಡೆ 6, ಈ ಕಡೆ 6.
है ना, ऊपर का देख लो, तो फिट कर दिया पट्टियाँ, इधर से देख लो, ये
हाँ बोलो, ये ब्रैकेट है, पट्टियाँ सेट कर दिया। देखता हूँ, देखता हूँ, रुको अभी.
खाली पानी से टाइट करने का,
ಈ ಮೇಸ್ತ್ರಿ ಕೆಲಸ ಮಾಡ್ಯಾನ. ಯಾವ ಕೆಲಸ ಮಾಡ್ಯಾನಪ್ಪ ಅಂದ್ರೆ ಇದಕ್ಕೆ ನಾ ಏನು ಹೇಳಿದ್ನಪ್ಪ ಅಂದ್ರೆ ಒಳಗಡೆ ನಟ್ಟಿಟ್ಟು ಮ್ಯಾಗ ಬೋಲ್ಟ್ ಐತಲ್ಲ ಹಾಕಿ ಮ್ಯಾಗಡೆ ಟೈಟ್ ಮಾಡಂಗೆ ಮಾಡ ಅಂತ ಹೇಳಿನಿ. ಇವ ಅಡ್ಡ ತಿಡ್ಡ ಈ ಥರ ಹೋಲ್ ಮಾಡ್ಯಾನ ನೋಡು. ಏನ ಏ ಉಪ್ಪರ್ ನೀರು ಏನಕ ಇದು ಮ್ಯಾಗ ಈ ಥರ ಇರಬಾರ್ದೆಲ್ಲ.
क्या ऊपर नहीं
इसको हटाओ, दूसरा पतरा लगा दो अच्छा वाला कट करके, ये चलेगा। इस फ्यूज बॉक्स का पतरा है, ये लगाया ना अड्डा ऐसा नहीं देने के, सीधा लगाओ इसको।
तो ये जैसे अपना खांचा आएगा उधर ही बैठेंगे ना।
इधर इधर बता दो, बता दो।
हाँ
ये अभी ये लगा दिया या ना, देखो ये सीधा है क्या, नट देखो
हाँ, नट सीधा नहीं हो तो मैंने टेढ़ा किया उसको इधर, और
टेढ़ा नहीं होने का भाई, सीधे जाने के नट।
तो आप उसमें जब टेढ़ा भी मारोगे तो भी उतना ही टाइट होगा, वो अंदर जा रहा है पूरा आ गया, लेकिन ये जो होल मार दिया ना अपन ने पहले आ गया, फिर ये नहीं आ रहा है, इसलिए फिर ये खराब हो जाएगा, पानी वाला सिस्टम हो जाएगा उसमें, इसलिए ऐसे किया है।
ये नहीं आएगा, अब ये नहीं आ रहा है उधर।
ये क्या एकदम बराबर आएगा, ये क्या
इसको मार के अंदर कर दो इसको।
वो अंदर चले जाएगा वॉशर में।
बोल्ट है ना, ये कैसे रहने का पता है आपको? दिखा दो मेरे को। ये बोल्ट है ना, इसके अंदर ऐसे बैठने का पता है, ऐसा अंदर टाइट होने का, इसको दबा के ऐसे लेके जाने का।
हाँ हाँ, तो वो टाइट करोगे तो अंदर ही जाएगा।
ऐसा दबाएगा ना, ऐसे सीधा होने का, इसको सीधा करो, टेढ़ा इसको इधर सीधा कर लो मार के।
क्या बोलो ना अन्ना कि पतला पे वो सीधा चाहिए।
भाई ये नट लगा है ना, इसी से वजह से तुम्हारा खराब हो रहा है। ये सीधा नहीं लगा है, इसी से ऐसा हो रहा है।
ये नट अन्ना, ये जो होल है ना, ये अपन ने पहले मारा है ना, तो उस हिसाब से अभी वो होल के, हाँ नहीं तो नया होल मारा।
हिसाब से है, लेकिन आड़ा है भाई, देख लो आड़ा है
हाँ वो आड़ा है क्योंकि इसमें पतरे में ये देखो, अभी देखो आप देखो,
यार। तो उसी इसी हिसाब से थोड़ा साइड में लगाने का, उसी अभी ऐसा ही जा रहा है ना।
ये देखो, ये देखो, ये होल आ गया एकदम परफेक्ट, इधर आ गया, आ गया। अभी ये जो मैं नया होल मारेगा ना तो ये खड्डा रह जाएगा, ये दो खड्डे रह जाएंगे। मैं सोचा यही पुराने होल में आ जावे, क्योंकि आपको पानी का दिक्कत ना हो, समझे। और ये चीज़ है ना, ये अंदर से,
वही तो अभी क्या करने का, पानी ऊपर गिरेगा ना, अंदर नहीं जाने का मेरे को,
हाँ तो वही इसलिए तो इसमें ही मार दिया पुराने वाले होल में, कि आड़ा टेढ़ा नहीं है वो थोड़ा सा।
ऐसा आड़ा टेढ़ा है। अरे यार ऊपर दिखने में कैसे दिखते पता है आपको?
रुको मैं दिखाता हूँ।
एक बार देख लो, पैसा बुला लो किसी को, बुला के देख लो।
ये देखो, ये आपका आ गया इधर होल आ गया। अभी देखो कितना आउट बताएगा इसे,
अरे इधर देख भाई, इधर बैठने का, अभी देख
इधर इधर।
अभी देखो तुम नट है ना इधर लगाने, देखो इधर होल इसी हिसाब से देखो।
हाँ।
देखो होल किधर इधर है, इधर उधर लगाने का सीधा।
इधर है। अभी एक मिनट छोड़ो, अभी जब ये वाला टाइट होएगा ना तो ये ऐसे आ जाएगा।
रुको रुको बताता हूँ। ये नट है ना बराबर होल है, तुम वो गलत नट है ना गलती से लगाया, इस हिसाब से लगाओ ना।
हाँ। वो उसका टेंशन नहीं, हटाओ उसका टेंशन नहीं, वो जिधर बोलोगे उधर आ जाएगा, वो जिधर बोलोगे उधर आ जाएगा,
ये है ना, ये थोड़ा सीधा कर दो, वही तो सीधा करो इसको, सीधा ऐसे सीधा आने का तो सीधा बैठेगा भाई, ये आड़ा रहेगा तो आड़ा जाएगा।
उसका टेंशन मत।
नट पकड़ने का टाइम तुम गलती से थोड़ा क्रॉस बैठा दिया उसको।
आ गया रे जॉगिंग पे से, जॉगिंग पे से आ गया, जॉगिंग पे से आ गया।
ಈಗ ನಾನಾ ಮೇಸ್ತ್ರಿ ಆಗಿಬಿಟ್ಟಿನಿ ಇವ್ರಿಗೆಲ್ಲ ಕೆಲಸ ಮಾಡಕ್ಕೆ, ನಾನಾ ಹೆಂಗೆ ಅಂತ ಹಂಗತಿ ಹೇಳ್ಕೊಡ್ಬೇಕು, ನಾನಾ ಕಲ್ಕೊಂಬಿಟ್ಟಿನಿ ಇವ್ರಿಗೆ, ಕಲ್ಸಕತ್ತೀನಿ ಇವ್ರಿಗೆ ನಾನು ಹಿಂಗೆ ಮಾಡ ಹಿಂಗೆ ಮಾಡ ಅಂತಂದು. ಈ ವರ್ಷದಾಗ ಗಾಡಿ ಕೆಲಸ ಮುಗಿಯಂಗಿಲ್ಲ ನಮ್ಮದು.
थोड़े
ಒಂದು ವರ್ಷ ಬೇಕು ನೋಡಿ ಈ ಗಾಡಿ ರೆಡಿ ಆಗ್ಬೇಕಾದ್ರೆ ನಮ್ಗೆ. 1 year this is complete is ಗಾಡಿ. ನೀವು ಹೊಸ ಗಾಡಿ ಬಿಟ್ರೆ 15-20 ದಿನದ ಬಾಡಿ ಕ್ಯಾಬಿನ ಕಟ್ಟಿ ಕೊಡ್ತಾರ ಅಂತಂದ್ರೆ ಇವ್ರ ಕಡೆ ನಾವು ಗಾಡಿ ಬಿಟ್ಟು ಹುಚ್ಚಬೇಲೆ ಆಗಿಬಿಟ್ಟಿವಿ. ಅರೆ ಯಾರು ಇಧರ್ ಲಗಾದೋ ಸೈ ಇಧರ್ ಅಂದರ್ ಲಗ ಅಂದರ್ ಲಗ.
वही देखना है।
अलग अलग नट लगाया दिया ना उसको, दोनों सेम नट लगाना है भाई। ಈ ಗಾಡಿ ಕೆಲಸ ಎಲ್ಲ ಹೆವಿ ಮಾಡ್ಸಕತ್ತೀನಿ, ಹೆವಿ ಹೆವಿ. ಇದೆಲ್ಲ 16 ಗೇಜ್ ಪತ್ರ ಇದು, ಇದು 16 ಗೇಜ್, ಅದು 16 ಗೇಜ್ ಪತ್ರ, ಇದನ್ನು 16 ಗೇಜ್ ಮಾಡಿಸ್ಬೇಕು. ಇದೊಂದು ಕಲರ್ ಪೇಂಟ್ ಐತಿ. ಈ ಕೆಳಗೆಲ್ಲ ಪ್ಲಾಟ್ಫಾರ್ಮ್ ಎಲ್ಲ 16 ಗೇಜ್ ಇದೆಲ್ಲ ಫುಲ್ ಹೆವಿ ಐತಿ. ಗಾಡಿನಾಗ ಆಡತ್ತೆ ಒಂದು ಕಡೆ ಅಲ್ಲಾಡಿಸಿದ್ರೆ. ಮೇಸ್ತ್ರಿ ಸಣ್ಣ ಪುಟ್ಟ ಕೆಲಸ ಎಲ್ಲ ಉಳಿದಿದ್ದು ಎಲ್ಲ ಕೆಲಸ ಮಾಡ್ಸಕತ್ತೀವಿ. ಒತ್ತು ಮುನಿಗದ್ರು ಹಿಂಗೆ ಒಟ್ಟು ನಾ ಇಲ್ಲಿರ್ಬೇಕು ಇದ್ದಾಗ ಕೆಲಸ. ಫ್ರೆಂಡ್ಸ್, ಇವತ್ತಿನ ಕೆಲಸ ಅಂತೂ ಇಷ್ಟ ಆಯಿತು. ಬರ್ರಿ ಇವಾಗ ಟೈಮ್ ನೋಡಿದ್ರೆ 8 ಗಂಟೆ ಆಯಿತು. ನಾವು ಹೋಗಿ ಸ್ನಾನ ಗೀನ ಮಾಡ್ಕೊಂಬರೋಣ. ಸ್ನಾನ ಗೀನ ಮಾಡ್ಕೊಂಬಂದು ಮತ್ತೆ ಊಟ ಮಾಡ್ಕೊಂಬರಕ್ಕೆ ಹೋಗ್ಬೇಕು ಬೇಗನ, ಯಾಕಂದ್ರೆ ನಿನ್ನೆ ನೈಟ್ ಆಯ್ತಲ್ಲ, ಹಂಗತೆ ಆಗುತ್ತೆ. ಫ್ರೆಂಡ್ಸ್, ಇವಾಗ ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡೆ ಬರ್ರಿ. ಇವಾಗ ಸೀದಾ ಇಲ್ಲಿಂದ ಹೋಟೆಲಿಗೆ ಹೋಗೋಣ ಊಟ ಮಾಡ್ಕೊಂಬರಕ್ಕೆ. ಆಮೇಲೆ ಬಂದು ನಿಮ್ಗೊಂದು ಸ್ಟೋರಿ ಹೇಳ್ತೀನಿ, ನೋಡೋಣ. ಆ ಸ್ಟೋರಿ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದು ಕಮೆಂಟ್ ಮಾಡಿ ಹೇಳಕತ್ರಿ. ಓಲ್ಡ್ ಸ್ಟೋರಿ ಅದು, ಇವಾಗಿಂದಲ್ಲ. ಬರ್ರಿ ಊಟ ಮಾಡ್ಕೊಳಕ ಇಲ್ಲಿ ಡಾಬಾದಾಗ ಊಟ ಮಾಡೋಂಗಿಲ್ಲ, ಸೊ ಅಲ್ಲಿ ಹೋಗೋಣ. ಟೈಮ್ ಆಯ್ತು, ಇವಾಗ 10 ಗಂಟೆ ಆಯಿತು. ಬಹುಶಃ 10 ಗಂಟೆ ಮ್ಯಾಗ ಹೋದ್ರೆ ಊಟ ಸಿಗಂಗಿಲ್ಲ ಅಲ್ಲಿ. ಸ್ವಲ್ಪ ಜಲ್ದಿ ಹೋದ್ರೆ ಸಿಗುತ್ತೆ, ನೋಡೋಣ ಅಂತ. ಸಿಕ್ಕರೆ ನಮ್ಮ ಚಾನ್ಸು, ಸಿಗಲಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ಇಲ್ಲೇ ಬರ್ಬೇಕಾಗತ್ತೆ ನಾನು. ಈ ಹೋಟೆಲ್ನಾಗ ಏನು ಸಮಸ್ಯೆಪ್ಪ ಅಂದ್ರೆ ಲೇಟಾಗಿ ಬಂದ್ರೆ ಊಟ ಸಿಗಂಗಿಲ್ಲ, ಅದಕ್ಕೋಸ್ಕರ. ಆಲೂ ಬಜ್ಜಿ, ದಾಲ್ ಪಲ್ಯ, this is ದಾಲ್ ಒಂದು ಹಾಕ್ತಾರೆ, ರೈಸು, ಚಪಾತಿ.
This is dal. Okay, ಬರ್ರಿ, let's go. Friends, ಇವಾಗ ಊಟ ಎಲ್ಲ ಮಾಡ್ಕೊಂಬಂದೆ. ಸೊ ಏನಪ್ಪ ಸ್ಟೋರಿ ಅಂದ್ರೆ, ಇವಾಗಿಂದಲ್ಲ ಮೊದಲೇಕಿಂದು ಯಾವ ಥರ ಅಂದ್ರೆ, ನಾ ಫಸ್ಟಿಗೆ ಕ್ಲೀನರ್ ಕೀ ಮಾಡೋ ಟೈಮ್ನಾಗ ಏನಾಗಿತ್ತಪ್ಪ ಅಂದ್ರೆ, ನಾನು 2009 ಹತ್ತಿರ ಆಗೋದು, 2009 ಹತ್ತಿರಾಗ ಅವಾಗ ಒಂದು ಕ್ಲೀನರ್ಗೆ ಹೋಗಿದ್ದೆ. ಸ್ಟಾರ್ಟಿಂಗ್ ಮೂಮೆಂಟಿಗೆ ಸ್ವಲ್ಪ ಸ್ವಲ್ಪ ಗಾಡಿ ಎಲ್ಲ ಹೊಡಿತಿದ್ದೆ ನಾನು, ಸ್ವಲ್ಪ ಎಲ್ಲ ಗಾಡಿ ಹೊಡಿತಿದ್ದೆ. ಅವಾಗ 10 ವೀಲ್ ಗಾಡಿ ಭಾಳ ಅಲ್ಲ, ಅವಾಗ ಜಾಸ್ತಿ ಮೂಮೆಂಟೇ 10 ವೀಲ್ ಭಾಳ. ಟಾಟಾ ಗಾಡಿ 10 ವೀಲ್ ಗಾಡಿ, ಹುಬ್ಳಿ ಗಾಡಿ ಅದು. ಹುಬ್ಳಿ ಗಾಡಿ ಡ್ರೈವರ್ ಒಬ್ಬ, ನಾನು ಅವನು ಫುಲ್ ಡ್ರೈವರ್, ನಾನು ಸ್ವಲ್ಪ ಸ್ವಲ್ಪ ಹೊಡಿತಿದ್ದ ಇದ್ದೆ. ಅಂದ್ರೆ ಸ್ವಲ್ಪ ಅಂದರೆ ಒಂದು ಗಾಡಿ ರಾತ್ರಿ ಟೈಮ್ನಾಗ ಕೊಟ್ಟರೆ ಒಂದು 2 ಅವರು 3 ಅವರ್ ನಾನೇ ಡ್ರೈವಿಂಗ್ ಮಾಡ್ತಿದ್ದೆ. ಗಾಡಿ ಸೆಕ್ಷನ್ ಎಲ್ಲ ಇಳಿಸ್ತಾ ಇದ್ದಿಲ್ಲ. ಅವಾಗಿನ ಟೈಮ್ನಾಗ ಏನಾಗಿತ್ತಪ್ಪ ಅಂದ್ರೆ, BMMಇಂದ ಗೋವಾಕ ಗೋಲಿ ತುಂಬಿದ್ವಿ. BMಇಂದ ಗೋಲಿ ತುಂಬಿದಾಗ ಅವತ್ತು ಏನಾಯ್ತಂದ್ರೆ ಲೇಟಾಗಿ ಲೋಡ್ ಆಗಿತ್ತು. ಲೇಟಾಗಿ ಲೋಡ್ ಆಗೋಣ ಓವರ್ಲೋಡ್ ಹಾಕಿದ್ವಿ. ಓವರ್ಲೋಡ್ ಒಂದು 30 ಟನ್ ಓವರ್ಲೋಡ್ ಇತ್ತು. ಗೋಲಿ ಇರುತ್ತಲ್ಲ, ಓವರ್ಲೋಡೆಲ್ಲ ಹಾಕಿದ್ವಿ. ಅವಾಗ ಏನಾಯ್ತಪ್ಪ, ಲಾಸ್ಟ್ ಟೈಮಿಗೆ ಲೋಡ್ ಮಾಡ್ಕೊಂಡು ಬರಬೇಕಾದ್ರೆ ಲೇಟಾಗಿತ್ತು. ಲೇಟ್ ಅಂದ್ರೆ ಒಂದು ಬೆಳಗ್ಗೆ ಗದಗ ಬರ್ಬೇಕಾದ್ರೆ 6 ಗಂಟೆ ಆಯ್ತು, ಕರೆಕ್ಟ್ 6 ಗಂಟೆಗೆ ಆಗಿತ್ತು. ನನಗೊಂದು 5 ಗಂಟೆ 5:30 ಹಿಂಗೆ ಕೊಟ್ಟ ಗದಗ ಎಂಟ್ರೆನ್ಸ್ ಎಲ್ಲ ಬಂದ ಮೇಲೆ ಕೊಟ್ಬಿಟ್ಟ. ನಾನು ಕೇಳ್ದೆ, RTO ಗಿಟೋ ಇರ್ತಾನೆ ಹೆಂಗೆ ಮಾಡೋದು ಅಂತ ಕೇಳ್ದೆ. ಇಲ್ಲ ನೀವು ಹೊಡಿ, ಬೇಗ ಬೇಗ ಹೊಡಿ, ನಾನು ಮಲ್ಕೋತೀನಿ, ಪಾಸ್ ಮಾಡು ಅಂತಂದ. ಕರೆಕ್ಟಾಗಿ ನಾವು ಅದೇ ಥರ ಪಾಸ್ ಮಾಡ್ಬೇಕಂತನೇ ಹೋಗ್ತಾಯಿದ್ವಿ. ಕರೆಕ್ಟ್ ಇವಾಗೆಲ್ಲ ಗದಗಿನಾಗೆಲ್ಲ ರೋಡೆಲ್ಲ ಇವಾಗೆಲ್ಲ ಬೈಪಾಸ್ ಎಲ್ಲ ಆಗೈತೆ. ಮೊದಲಿಗೆಲ್ಲ ಒಳಗೆ ಹಾಸಿ ಬರ್ತಿದ್ವಲ್ಲ, ಸ್ಕೂಲ್ ಐತಲ್ಲ, ಕಾಲೇಜ್ ಮುಂದೆ ಹಾಸ್ಕೊಂಡು ಸರ್ಕಲ್ ಐತೆ, ಸರ್ಕಲ್ ಮುಂದೆ ಪೆಟ್ರೋಲ್ ಪಂಪ್ ಐತಲ್ಲ, ಸ್ವಲ್ಪ ಅದೇ ಮೇನ್ ಸರ್ಕಲ್. ಅವಾಗ ಒಳಗಿಂದ RTO ಒಳಗೆ ಹಿಂಗೆ ಬರ್ತಾರೆ ಅವ್ರು, ಅಡ್ಡಾಡ್ತಾರೆ ಅಲ್ಲಿ. ಬೆಳಗಿನ ಸುಮಾರು ಕರೆಕ್ಟ್ 6 ಗಂಟೆಗೆ ಬರ್ತಿದ್ದೆ ಅವಾಗ. ನಾವು ಅದೇ ಟೈಮಿಗೆ ಎಂಟ್ರಿ ಹೋಗಕ್ಕೆ ನಾವು ಕರೆಕ್ಟ್ ಬರೋಕೆ ಬರೋಬ್ಬರಿ ಆಗ್ಬಿಡ್ತದೆ. ಬರೋಬ್ಬರಿ ಆಗೋಣ ಏನಾಗ್ಬಿಡ್ತು, ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಸಿಕ್ಕಾಕೊಂಡ್ಬಿಡೋಣ, ಅವರು ಬ್ಯಾಟ್ರಿ ಹೊಡೆದ್ರು ಗಾಡಿ ಸೈಡ್ ಹಾಕಿ ಸೈಡ್ ಹಾಕ ಅಂದ್ರೆ, ನಾನು ಹಂಗೆ ಇವ್ನು ಕೇಳಿದೆ ಡ್ರೈವರ್ಗೆ, ಏನಂದ್ರೆ ಹಿಂಗೆ ಹಿಂಗೆ ಗಾಡಿ ಸೈಡ್ ಹಾಕೋಣ RTO ಹಿಡ್ದಾನ ಹಿಂಗೆ ಹಿಂಗೆ ಅಂತಂದೆ. ಹೌದಣ್ಣ, ಒಂದು ಕೆಲಸ ಮಾಡೋ, ಗಾಡಿ ನೀವು ಹೊಡಿ, ನೀವು ತಳ ಹೊಡೆದ್ಬಿಡು ಅಂತಂದ್ರೆ. ತಳ ಹೊಡೆದ್ಬಿಟ್ಟೆಪ್ಪ ನಾನು. ತಳ ಹೊಡೆನ ಅವರು ಬಿಟ್ಟಿಲ್ಲ, ನಾ ಬೆನ್ನ ಹತ್ಬಿಟ್ರೆ ಹಿಂದೆ ಕಾರ್ ತೊಗೊಂಡು ಬಿಸಿ ಬೆನ್ನ ಹತ್ಬಿಟ್ರೆ ಅಲ್ಲಿದ್ರೆ ಒಂದು 2-3 ಕಿಲೋಮೀಟ್ರ್ ಆಗ್ಬೋದು. KB ಅಂತಿದೆ ಗದಗದ ಇದು ಒಳಗೊಂದು ರೋಡ್ನಾಗ KB ಅಂತ ಬರುತ್ತಲ್ಲ, ಆ KB ಮಟ್ಟ ನಾನು ಗಿಮ್ ಅನ್ಸ್ಕೊಂಡು ಬಂದೆ. ಅವರು ಬೊಲೆರೋ ಕಾರ್ ಅದು ಗಿಮ್ಮ ಬಂದು ಓಟ್ಯಾಕ್ ಮಾಡಿದ್ರು. ಓಟ್ಯಾಕ್ ಮಾಡಿ ಮುಂದೆ ಸೈಡ್ ಹಾಕಿದ್ರು. ಓಟ್ಯಾಕ್ ಮಾಡೋಕ್ಕಿಂತ ಮುಂಚೆಕೆನ ಏನು ಪ್ಲ್ಯಾನ್ ಮಾಡಿದ್ವಪ್ಪ ಅಂದ್ರೆ, ಅವಾಗ ಏನಂದಂದ್ರಂದ್ರೆ, ನೀವೊಂದು ಕೆಲಸ ಮಾಡು, ಗಾಡಿ ತರಿಬಿ ಹ್ಯಾಂಡ್ ಬ್ರೇಕ್ ಹಾಕ್ತಾನೆ ಓಡಿ ಹೋಗ್ಬಿಡು ನೀನು ಅಂತಂದ್ರು. ನಾ ಮಕ್ಕೊಂದಾಗ ಆ್ಯಕ್ಟಿಂಗ್ ಮಾಡ್ತೀನಿ, ನಾ ಮಕ್ಕೊಂತೀನಿ, ನೀನು ಗಾಡಿ ತರಬನ ಹ್ಯಾಂಡ್ ಬ್ರೇಕ್ ಹಾಕ್ತಾನೆ ಓಡೋಗ್ಬಿಡು ಅಂತಂದ್ಬಿಟ್ರು. ನಾನು ಅದೇ ಪ್ರಕಾರನ ನನ್ನ ಓಟ್ಯಾಕ್ ಮಾಡ್ಕೊಂಡು ಮುಂದೆ ಅವ್ರು ಬಂದು ಸ್ಲೋ ಮಾಡೋಕೆ ನಾ ಬಡ ಅವ್ರಿಗಿಂತ ಮುಂಚೆಕಿನ ಗಾಡಿ ಸ್ಲೋ ಮಾಡಿ ಬಡಗ್ಗ ಹ್ಯಾಂಡ್ ಬ್ರೇಕ್ ಹಾಕಿ ತಳಗೆ ಜಿಗದನೆ ಶಮ್ಮನ ಓಡೋಗ್ಬಿಟ್ಟೆ. ಶಮ್ಮನ ಓಡೋಗ್ಬಿಟ್ಟೆ. ಓಡೋಗೋಣ ಅವ್ರು ನನ್ನಿಂದ ಬೆನ್ನ ಹತ್ಬಿಟ್ರೆ, ನಾನಾ ಡ್ರೈವರ್ ಅಂತ ತಿಳ್ಕೊಂಡು ಬೆನ್ನ ಹತ್ತಾರ. ಇಬ್ರು ಬಂದಾರ, ಇಬ್ರು ಗಾಡಿ ಇದ್ರಲ್ಲ ಗಾಡ್ಯಾಗ, ಇಬ್ಬರು ಬೆನ್ನ ಹತ್ತಾರ ನನ್ನಿಂದ, ಇಬ್ಬರು ಬೆನ್ನ ಹತ್ತಾರ. ನಾನು KB ಒಳಗೆ ಅಷ್ಟು ನನಗೆ ಯಾವ ಅಲ್ಲಿ ಯಾವ್ದು ಏನಂತ ಗೊತ್ತೇ ಇಲ್ಲ, ಎಲ್ಲ ಬೆಳಗ್ಗೆ ಗೊತ್ತಾಗಿದ್ದದೆಲ್ಲ.
ಒಳಗೆ ಹಾಸ್ಕೊಂಡು ಹೋಗ್ತಾ ಇದ್ದೆ. ಹೊಡ್ಕೊಂತ ಹೊಡ್ಕೊಂತ ಹೋದ, ಹಿಂಗೆ ನೋಡೋ ಓಡವ, ಹಿಂಗೆ ನೋಡೋ ಓಡವ. ಕತ್ತಲ ಟೈಮ್ನಾಗ ಅಲ್ಲಿ ಕೇಬಿ ಒಳಗೆ ನಾಯಿ ಇದ್ದು. ನಾಯಿ ಅಂದ್ರೆ ಸಿಕ್ಕಾಪಟ್ಟೆ ಒಂದು ಐದಾರು ನಾಯಿ ಇದ್ದು. ಬೆನ್ನ ಹತ್ಬಿಟ್ಟವು ನಾಯಿ, ನನಗೆ ಬೆನ್ನ ಹತ್ತವು. ಆ ಹಿಂದೆ ನಾಯಿ ಅದಾವೆ, ನನ್ನಿಂದ ನಾಯಿ ಅದಾವೆ, ಅವರಿಂದ ನಾಯಿಯಿಂದ ಅವ್ರು ಅದಾರ. ಅವ್ರು ಏನು ಮಾಡ್ಬಿಟ್ರು, ಇವನ್ನ ಬೆನ್ನತ್ತೇವು, ನಮಗೆ ಉಲ್ಟಾ ತಿರುಗಿದ್ವಿ ಅಂದ್ರೆ ನಾವು ಇಬ್ಬರು ಅದೀವಿ ಅಂತ ಅವರು ನಾಯಿಗಂಜಿ ಹೊಳ್ಳಿ ರಿವರ್ಸ್ ಓಡಾಕತ್ಬಿಟ್ರೆ. ನಾ ಏನು ಮಾಡಿ, ಒಂದು ಕಂಪೌಂಡ್ ಇತ್ತು, ಇಷ್ಟು ಹತ್ರ ಹೈಟ್ ಕಂಪೌಂಡ್ ಇತ್ತು. ಆ ಕಂಪೌಂಡ್ ಜಿಗಿದು ಹೊಳಗೆ ಹಿಂದೆ ಹೋಗ್ಬಿಟ್ಟೆ. ಅಲ್ಲಿ ಹೊಲಾನ ಇತ್ತಿಲ್ಲ ಫುಲ್. ನಾ ಹೊಲ್ದಾಗಿದ್ದು. ಆಮೇಲೆ ಎಲ್ಲ ವಿಚಾರ ಮಾಡಿ ಅವ್ನೆಲ್ಲ ಕೇಳಿದ್ವಿ ಏನಂತ ತಿಳ್ಕೊಂಡು ಸ್ಟೇಷನಾಗ ಹಾಕಿಬಿಡಿದ್ರು. RTO ಆಫೀಸ್ನಾಗ ಗಾಡಿ ಒಳಗೆ ಹಾಕ್ಸಿದ್ರು. ಅವನು ಹಾಕಿಸಿ ನಾನು ಫೋನ್ ಒಂದಿತ್ತಲ್ಲ, ಕೀಪ್ಯಾಡ್ ಫೋನ್ ಇದ್ದು ಅವಾಗೆಲ್ಲ, ಕೀಪ್ಯಾಡ್ ಫೋನ್ಯಾಗ ಮಾತಾಡಿದ್ದು, ಹೇಳಿದ್ವಿ ಹಿಂಗೆ ಆಗೈತಿ, ನೀನು ಎಲ್ಲ ಸೆಟ್ಲ್ಮೆಂಟ್ ಮಾಡ್ತೀವಿ, ಅಲ್ಲೇ ಇರು, ನಾವು ಆಮೇಲೆ ಗಾಡಿ ರಿಲೀಸ್ ಮಾಡಿದ್ಮ್ಯಾಗ ಹೇಳ್ತೀವಿ ಅಂದು. ಆಮೇಲೆ ಮಾಲಕರು ಅವರೆಲ್ಲ ಕೂಡಿ ಮಾತಾಡಿ ಏನೇನೋ ಮಾಡಿ ರಿಲೀಸ್ ಮಾಡಿದ್ರು. ಒಟ್ಟು ಆಮೇಲೆ ಇಲ್ಲ, ಅವ ಡ್ರೈವರ್ನ ಕರ್ಕೊಂಬಂದಾಗ ಗಾಡಿ ಬಿಡ್ತೀವಿ ನಾವು, ಅವ್ನು ಬೇಕು, ಅವ್ನು ಬಂದು ಇಲ್ಲಿ ಎಂಟ್ರಿ ಆಗ್ಬೇಕು, ಅವ ಆಟ ಆಡೋದು ಅವನ ಬೇಕು ಅವನ ಬೇಕಂತ ಕರ್ಸಿ ಮಿಕ್ಕಿದಕ್ಕೆ, ಇಲ್ಲ ನೀ ಬರಬೇಕಪ್ಪ, ನೀ ಬಂದ್ಬಿಡು ಅಂದ್ರೆ, ಅವ್ರು ಬಂದ್ರಂದ್ರೆ ಅವ್ರ ಮುಂದೆ ಇಲ್ರಿ ಯಾಕೆ ಓಡೋದ್ರಿ ಏನು ಅಂತ ಕೇಳಿದ್ರೆ, ನೀವು ಹೇಳ್ಬಿಡಿ ಹಿಂಗೆ ಏನಂತಂದ್ರೆ, ಇಲ್ರಿ ನೀವು ಬಡಿತಾರ ಅಂತ ತಿಳ್ಕೊಂಡು ನಾವು ಓಡೋಗ್ಬಿಟ್ಟೇನೆ ಅಂತ ಇಷ್ಟ ಹೇಳಿನ, ನೀವು ಸಣ್ಣ ಅಕ್ಕಿ ಏನೋ ಅನ್ನಂಗಿಲ್ಲ ಅಂತಂದ್ರೆ, ಸರಿ ಆಯ್ತು ಅವ್ರೆ ಅಂತಂದು ಅದೇ ಥರ ಡೈಲಾಗ್ ಹೊಡೆದ್ವಿ. ಅವ್ರು ಬಂದರು, ತುಂಬ ನೀ ಇರೋದೇ ಈಟದಿ, ಏನು ನೀನು ಹಿಂಗೆ ಓಡೋದು ಅಲ್ಲಿ ಯಾಕೆ ಅಂದ್ರೆ, ನಾ ಇದ್ದುಲೇ ನಾ ನೀನು ಹಿಡಿದಿರಲಿ, ನಾ ಹಿಡ್ದಿದ್ರೆ ಏನು ಮಾಡ್ತಿದ್ದೆ ಅಂದ್ರೆ, ಅಲ್ರಿ ನಮಗೂ ಸಿಗ್ಲಾರಂಗೆ ಓಡಾಕತ್ಬಿಟ್ಟನ್ರಿ ಗಿಮ್ಮ ನಂಗೆ ಕತ್ತಲ್ದಾಗ ಅದು ಕಾಣವಲ್ರಿ ನಮ್ಗೆ ಎಲ್ಲಿ ಓಡಾಕತ್ತಾನ ಅನ್ನೋದು ಗೊತ್ತಾಗೋಲ್ದು ಅಂತ ಅವ್ರು ಅಂತಾರೆ. ನಾವು ಸುಮ್ಮನೆ ಇದ್ವಿ, ಅವ್ರು ಅನ್ನೋ ಡೈಲಾಗ್ ಸುಮ್ಮಿದ್ವಿ. ಸುಮ್ಮಿದ್ದಾನ ಆಮೇಲೆ ಹಂಗೆ ಹಿಂಗೆ ಮಾಡಿ ಅವರು ಫಸ್ಟಿಗೆ ಏನು ಅಂದಿದ್ರು ಅಂದ್ರೆ, ಅವ್ನು ಕರ್ಕೊಂಬರ್ರಿ ನಾವೆಲ್ಲ ಸೆಟ್ಲ್ಮೆಂಟ್ ಮಾಡಿ ಕೈ ಬಿಡ್ತೀವಿ ಅಂತಂದ್ರೆ, ಸೆಟ್ಲ್ಮೆಂಟ್ ಮಾಡಲಿಲ್ಲ ಅವರು. ಲಾಸ್ಟಿಗೆ ಕೇಸ್ ಕೊಟ್ಟು ಒಂದು 28-20 ಸಾವಿರ ರೂಪಾಯಿ ಫೈನ್ ಕಟ್ಟಿ ಗಾಡಿ ರಿಲೀಸ್ ಮಾಡ್ಕೊಂಡು ಬಂದರೆ. ಸೊ ಇಂಥ RTO ಆಫೀಸ್ನಾಗ ಇಂಥವು ತರ್ಡ್ ಹೊಡೆದಿದ್ದು, RTOಗೆಲ್ಲ ಕೇಸ್ ಕೊಟ್ಟಿದ್ದು ಭಾಳ ಅದಾವೆ ಸ್ಟೋರಿ. ಸೊ ಈ ವಿಡಿಯೋ ನೋಡಿ ಇಷ್ಟ ಆದ್ರೆ ನೆಕ್ಸ್ಟ್ ಮತ್ತೊಂದು ಹೇಳ್ತೀನಿ ಸ್ಟೋರಿ. ಸೊ ಫ್ರೆಂಡ್ಸ್, ಇವಾಗ ಮಲ್ಗೋಣ, ಗುಡ್ ನೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. Good night.